Now, our students are going to perform a group dance. Enjoy and support. Guru is always great. He is second to none. Here is a skit to uphold the value of great Guru. Our students are coming to show what Guru is.
ಗೆಜ್ಜೆಗಳ ನಾದ ತೋಂತನಂ, ಪಾದಗಳ ಕುಣಿತ ಧೀಂತನಂ, ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನಧಿರನ ಧಿರನ ತನಧೇ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ, ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ. ಮನೋಹರ ಓಂಕಾರ ಸರಿಗಮ ಶ್ರೀಕಾರಂ ಹೆಜ್ಜೆಗೆ ಹೆಜ್ಜೆಯ ತನನಂ ಸಂಗೀತ ಲೀಲೋತ್ಸವಂ. ಸೊಗೆಯು ಸುತ್ತಿರೋ ತಾಣ ಎಲ್ಲ ನೋಡುವ ಕಣ್ಣಿಗೆ ಯಾಣ, ಹಾಡಿನ ದಿಬ್ಬಣ ಕಾಣ ಇಂದು ಹಬ್ಬವೇ ನಮ್ಮಲ್ಲಿ ಜಾಣ. ಮಾಧುರ್ಯವೇ ಸಂತೋಷವೇ ಆಂತರ್ಯವೇ ಶೃಂಗಾರವೇ ನಿನಾದ ನಿನ್ನಲ್ಲಿ ಕೈಸೆರೆ. ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ, ನಮಾಮಿ ನಮಾಮಿ ಶಂಕರ ಪಾದ ವಂದಿತಂ. ಗೆಜ್ಜೆಗಳ ನಾದ ತೋತನಂ ಪಾದಗಳ ಕುಣಿತಾಧೀರ್ತನಂ ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನಧೀರನ ಧೀರನ ತನದೇ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ.
ಶೆಕೆ ಎಲ್ಲ ಹಾಳಾಗಿ ಹೋಯಿತು. ನಮ್ಮ ಕಾಲೇಜಿನ ಮಾನ ಮರ್ಯಾದೆಯನ್ನು ಬೀದಿಗೆ ತಂದಾಕಿದ್ದಾರೆ. ಅವನು ಇವನಿಗೆ ಹಿಡಿದಂತೆ, ಇವನು ಅವನಿಗೆ ಹಿಡಿದಂತೆ. ಯಾವಾಗ ನೋಡುದು ನಮ್ಮ ಸ್ಟೂಡೆಂಟ್ಸ್ನವರು ಜಗಳವೇ, ನಿಲ್ಲಿಕ್ಕೆ ಇಲ್ಲ ಜಗಳ. ಪೇರೆಂಟ್ಸ್ನವರು ಕಂಪ್ಲೇಂಟ್, ಅವನ ಇನ್ನೊಬ್ಬ ಒಂದು ನನ್ನ ಮಗನ ಮಂಡೆಗೆ ಹೊಡಿದಂತೆ, ಅವನ ಕಾಲು ಮುರಿದದಂತೆ. ಎಂತ ಮಾಡುದು ಅಂತ ಅರ್ಥ ಆಗುದಿಲ್ಲ. ಬಂದು ಕಂಪ್ಲೇಂಟ್ ಎಲ್ಲಿ ಇಲ್ಲಿಗೆಲ್ಲ ನಾವೆಂತ ಮಾಡುದು? ಒಂದು ಅವರಿಗೆ ಒಂದು ಪಾಠ ಕಲಿಸ್ಬೇಕು. ಈಗ ಎಂತ ಮಾಡುದು ಅಂತ ಅಂದಾಜೆ ಆಗುದಿಲ್ಲ. ಎಂತ ಮಾಡುದು? ಹಾ, ಬಂದ್ರಲ್ಲ ನೋಡು, ಇನ್ನು ಎಂತ ಮಾಡ್ತಾರೆ ಎಂತ.
ಅವ ಯಾರ?
ಕೋಲ ಹಿಡಿದು ಕೇಳ್ತೀನಿ.
ಹೌದು, ಯಾರವ ಅವನು? ಭುವನ ಭುವನ ಅವನು.
ಅವ ಯಾರು ಬರ್ಲಿ.
ಬರ್ಲಿ ಅವನು, ಸಿಕ್ಲಿ.
ಯಾರವ ನಮಗೆ ಎದುರು ಉತ್ತರ ಮಾಡ್ತಾ ಇರ್ತಾನೆ?
ಅವನು ಉದಯ. ಹೌದೇ, ನೋಡುವ, ಬರ್ಲಿ ಇಲ್ಲಿ.
ಹಾ ಹೌದು
ನೋಡುವ ನೋಡುವ.
ಎಂತದ ನಿಮ್ಮದು ಇಲ್ಲಿ?
ಸರ್, ಹೌದು ಸರ್, ಹೊಡೆಯೋದು.
ಅವರು ನೋಡಿ ಸರ್, ಅವ್ರು ಕಾಲಾಡುತ್ತೆ ಎಂತೆಲ್ಲ ಹೇಳುದು ನಮ್ಮಲ್ಲಿ.
ಹೌದು ಸರ್, ಅಂಗಡಿಯಲ್ಲೆಲ್ಲ ಹೊಡೆಯೋದು ಸರ್.
ಹೌದನಾ?
ಇಲ್ಲ ಸರ್, ಅವರು ಮಾಡಿ ಕೊಂಡದ್ದು ಕಲ್ಲು ಬಿಟ್ಟು ಬಿಸಾಕಿ ಎಲ್ಲಿಗೆಲ್ಲ ತಾಗಿಸುದು ಮತ್ತೆ.
ಕಲ್ಲು ಬಿಸಾಡುದು.
ಇಲ್ಲ ಸರ್.
ಸಾಕು ನಿಲ್ಲಿಸಿರ. ಎಂತದೆ ನಿಮ್ಮದು? ಇದು ಕಾಲೇಜ್ ಅಲ್ವಾ ನಿಮ್ಮ ಮನೆಯ ಗಲಾಟೆ ಮಾಡ್ಲಿಕ್ಕೆ? ಅಲ್ಲ, ನಿಮಗೊಂದು ಕಲಿಬೇಕು ಅಂತ ಒಂದು ಸ್ಫೂರ್ತಿ ಅಲ್ವಾ ಕಾಣ್ಬೇಕಲ್ಲ ನಿಮ್ಗೆ, ಹೌದನಾ? ಜಗಳ ಅಂತ ಜಗಳ ಅವರದು ಮಾಡ್ತೀರಾ ಏನು?
ಇಲ್ಲ ಸರ್.
ಇಲ್ಲ ಸರ್.
ಒಂದು ಕೆಲಸವನ್ನು ನೆಟ್ಟಗೆ ಮಾಡ್ಲಿಕ್ಕೆ ಆಗುದಿಲ್ಲ. ಅವರಿಗೊಂದು ಕೆಲಸ ಕೊಟ್ರೆ ಅವನು ಕೊಂಡೋಗುದಂತೆ, ಆಗ ಅಲ್ಲೊಂದು ಜಗಳ ಸುಮ್ಮನೆ ಇಲ್ಲದೆ. ಹೀಗೆ ಮಾಡಿದ್ರೆ ನೀವೆಂತ ಮಾಡ್ಬೇಕು? ನಾವು ಬಿಡಿ, ನಿಮ್ಗೆ ನಾನೊಂದು ಕೆಲಸ ಕೊಡ್ತೇನೆ, ಮಾಡ್ತೀರಿ ಇಬ್ಬರು?
ಆಯ್ತು ಸರ್, ನಾವು ಮಾಡ್ತೇವೆ ಸರ್.
ಹಾ, ಮಾಡ್ತೇವೆ ಸರ್, ಮಾಡ್ತೇವೆ.
ನಾನೊಂದು ಕಟ್ಟ ಕೊಡ್ತೇನೆ,
ಆಯ್ತು ಸರ್.
ಆಯ್ತು
ಅದನ್ನು ನೀವು 6 ತಿಂಗಳೊಳಗೆ 42 ಪಾಲು ಹೆಚ್ಚು ಮಾಡಿ ತರಬೇಕು.
ಆಯ್ತು.
ಎಷ್ಟು ತಿಂಗಳಲ್ಲಿ?
6 ತಿಂಗಳಲ್ಲಿ, 6 ತಿಂಗಳಲ್ಲಿ ಸರ್.
ಎಷ್ಟು ತಿಂಗಳಲ್ಲಿ ಮಾಡ್ತೀರಲ್ಲ?
ನಾವು 3 ತಿಂಗಳೆಲ್ಲ ಮಾಡ್ತೇವೆ ಸರ್.
ಮೊದಲು ಮಾಡಿ ತೋರಿಸಿ, ಆದ್ಮೇಲೆ 3 ತಿಂಗಳೆಲ್ಲ. ಈಗ ನಿನ್ಗೊಂದು 6 ತಿಂಗಳೊಳಗೆ 42 ಪಾಲು ಹೆಚ್ಚು ಮಾಡಿ, ಹೆಚ್ಚು ಮಾಡಿ.
ತರ್ಬೇಕು.
ಈಗ ನಡೀರಿ ನಿಮ್ಮ ಕ್ಲಾಸಿಗೆ.
ಆಯ್ತು ಸರ್.
ನಮಸ್ಕಾರ ನಮಸ್ಕಾರ. ನಾನು ನಿಮ್ಮ ಕ್ಷೇತ್ರದಲ್ಲಿ ಚುನಾವಣೆಗೆ ನಿಂತಿದ್ದು. ನಿಮ್ಮ ಕ್ಷೇತ್ರದಲ್ಲಿ ನಿಮಗೆ ಬೇಕಾದ ಸವಲತ್ತುಗಳನ್ನು ನಾನು ಮಾಡಿಕೊಡುತ್ತೇನೆ. ನಿಮ್ಮ ಪ್ರೀತಿಯ ಮತವನ್ನು ನನಗೆ ನೀಡಿ ನನ್ನನ್ನು ಗೆಲ್ಲಿಸಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ.
ಇವರು ಮಂತ್ರಿ ಅಲ್ಲ, ಹಣದವರು.
ಹೌದು ಹೌದು, ಹಣದವರು. ಹಾ, ನೋಡುವ, ಕೊಡುವರು ಕೊಡುವರು.
ಕೇಳಿದನ್ನೆಲ್ಲ ಮಾಡಿಕೊಡುವರು.
ಹಾ, ನೋಡುವ, ಎಲ್ಲಿ ನೋಡುವ.
ಹೋಗಿ ಕೇಳೋಣ.
ನಮಸ್ಕಾರ.
ಹಾ, ನಮಸ್ಕಾರ ನಮಸ್ಕಾರ. ನಿಮ್ಮ ಮತವನ್ನು ನನಗೆ ನೀಡಬೇಕು.
ನಮ್ಮ ಮತ ನಿಮ್ಗೇನೆ.
ನನ್ನ ಮತ ನಿಮ್ಗೆ.
ಹಾ, ಹೇಳಿ ಹೇಳಿ, ಏನಾಗಬೇಕು?
ನಿಮ್ಮಿಂದೊಂದು ಚಿಕ್ಕ ಸಹಾಯ ಆಗಬೇಕಿತ್ತು.
ಏನದು ಹೇಳಿ?
ನಮ್ಮಲ್ಲಿ ಒಂದು ಗಂಟು ಇದೆ, ಇಲ್ಲಿ ನೋಡಿ.
ಹಾ,
ಅದನ್ನು ನೀವು 42 ಪಾಲು ಹೆಚ್ಚು ಮಾಡಿ ಕೊಡ್ಬೇಕು.
ಇದು ನನ್ನಿಂದ ಆಗ್ಲಿಕ್ಕಿಲ್ಲ.
ಅಲ್ಲ ಸರ್, ಚಿಕ್ಕ ಸಹಾಯ ಮಾಡಿಕೊಡಿ, ನೀವು ಹಣದವರಲ್ಲ, ಚಿಕ್ಕ ಸಹಾಯ ಮಾಡಿಕೊಡಿ.
ನನಗೆ ಬೇರೆ ಕಡೆ ಪ್ರಚಾರ ಮಾಡ್ಲಿಕ್ಕಿದೆ. ಇದು ನನ್ನಿಂದ ಆಗ್ಲಿಕ್ಕಿಲ್ಲ. ಹೋಗಿ ಹೋಗಿ, ಇದು ನನ್ನಿಂದ ಆಗ್ಲಿಕ್ಕಿಲ್ಲ.
ಒಂದು ಪೊಟ್ಟು ಮಂತ್ರಿ ಮಾರೆ. ಏ ಸ್ವಾಮಿಗಳು,
ಸ್ವಾಮಿಗಳು ಹೌದು, ಜಪ ಮಾಡ್ತಿದ್ದಾರೆ.
ಮಂತ್ರಶಕ್ತಿಯಿಂದ ಈ ಗಂಟನ್ನು 42 ಪಾಲು ಹೆಚ್ಚು ಮಾಡಿಕೊಡುವರು.
ಅವರು ಮನಸ್ಸು ಮಾಡಿದ ಚಿನ್ನ ಬೆಳ್ಳಿ ಆಭರಣ ಎಲ್ಲ ಕೊಡ್ತಾರಲ್ವಾ?
ಹಾ, ಕೇಳಿ ನೋಡೋಣ.
ಎಲ್ಲ ನೋಡುವ. ನಮಸ್ಕಾರ ಸ್ವಾಮೀಜಿ.
ಎದ್ದೇಳಿ ಎದ್ದೇಳಿ. ಸ್ವಾಮಿಗಳೇ, ನಿಮ್ಮಿಂದೊಂದು ಸಹಾಯ ಆಗಬೇಕಿತ್ತು. ಏನದು? ನಮ್ಮಲ್ಲಿ ಒಂದು ಗಂಟು ಇದೆ, ಅದನ್ನು ನೀವು 42 ಪಾಲು ಹೆಚ್ಚು ಮಾಡಿಕೊಡಬೇಕು. ಆಗುವುದಿಲ್ಲ. ಸ್ವಾಮಿಗಳೇ, ನೀವೇ. ನಾನು ಲೋಕ ಕಲ್ಯಾಣಕ್ಕಾಗಿ ತಪಸ್ಸು ಮಾಡಲಿದೆ. ಸ್ವಾಮಿಗಳೇ,
ಸ್ವಾಮಿಗಳೇ, ಒಂದು ಚಿಕ್ಕ ಸಹಾಯ ಮಾಡಿಕೊಡಿ.
ಹಾ, ಆಗುದೇ ಇಲ್ಲ. ಸ್ವಾಮಿಗಳೇ, ಆ ಬ್ಯಾಂಕ್ ಈಗ ನಮ್ಮ ಕೆಲಸ ಆದಾಗೆ.
ಓ, ಅದ ಹಾಗೆ ನೋಡ, ಹಣದವರು ಬ್ಯಾಂಕ್ ಮ್ಯಾನೇಜರ್ ಅಲ್ಲ.
ಹಾ, ಕೇಳುವ.
ಎಲ್ಲ ನಮಸ್ಕಾರ.
ಹಾ, ನಮಸ್ಕಾರ ನಮಸ್ಕಾರ.
ನಿಮ್ಮಿಂದೊಂದು ಸಹಾಯ ಆಗಬೇಕಿತ್ತು.
ಏನಾಗಬೇಕಿತ್ತು?
ಈ ಗಂಟನ್ನು ನೀವು 42 ಪಾಲು ಹೆಚ್ಚು ಮಾಡಿಕೊಡುವಿರಾ?
ಏನು, ನನಗಿಲ್ಲಿ ಸಾವಿರ ಕೆಲಸ ಉಂಟು, ನಿಮ್ಮದು ಗಂಟ. ಅದನ್ನು ಬೇರೆ ಹತ್ರ ಹೋಗಿ ಕೇಳಿರಾ? ಇಲ್ಲಿಗೆ ಬ್ಯಾಂಕಿಗೆ ಬಂದು ಎಂತ ಕೇಳುದಾ?
ಅಲ್ಲ ಅಲ್ಲ, ನೀವು ಹಣವನ್ನೆಲ್ಲ ಹೆಚ್ಚು ಮಾಡಿ ಡಬಲ್ ಮಾಡಿ ಕೊಡ್ತೀರಲ್ಲ,
ಹೋಗಿರಾ? ಅದೆಲ್ಲ ಆಗುದಿಲ್ಲ, ಹೋಗಿ ಹೋಗಿ.
ಚಿಕ್ಕ ಸಹಾಯ ಮಾಡಿ.
ಆಗುದಿಲ್ಲ ಅಂತ ಹೇಳಿದಲ್ಲ.
ಸವಾಲನ್ನು ಕೊಟ್ಟು 6 ತಿಂಗಳಾಯ್ತು, ಬರುವುದು ಕಾಣುದಿಲ್ಲ. ನೋಡುವ, ಈ ಸತಿ ಅಂತ ಪಾಠ ಕಲಿಸಲೇಬೇಕು. ಹಾ, ಬಂದ್ರಲ್ಲ,
ನಮಸ್ಕಾರ.
ಆಯ್ತಾ ನಿಮ್ಮ ಕೆಲಸ ಎಲ್ಲ ಆಯ್ತಾ? ಮಾಡಿದ್ರ 42 ಪಾಲು ಹೆಚ್ಚು?
ಇಲ್ಲ ಸರ್,
ಆಗ್ಲಿಲ್ಲ,
ಇಲ್ಲ,
ನೀವು ಆಗ್ಲಿಲ್ಲ. ಇದಕ್ಕೆ ಎಲ್ಲಿಗೆಲ್ಲ ಹೋದ್ರಿ, ಎಲ್ಲಿಗೆಲ್ಲ ಅಲೆದಾಡ್ರಿ?
ನಾವೊಂದು ಮಂತ್ರಿ ಕಡೆ ಹೋದ್ವಿ.
ಹಾ, ಮಾಡಿ ಕೊಟ್ಟಿರ್ಬೋದು 42.
ಇಲ್ಲ ಸರ್, ಅವರಿಗೆ ಬೇರೆ ಕಡೆ ಪ್ರಚಾರ ಮಾಡ್ಲಿಕ್ಕುಂಟು ಅಂತ ಆಗ್ಲಿಲ್ಲ.
ಮತ್ತೆ ಎಲ್ಲಿ ಹೋದ್ರಿ?
ಒಂದು ಸ್ವಾಮಿಗಳ ಹತ್ರ ಹೋದ್ವಿ ಸರ್.
ಹಾ, ಮಾಡಿ ಕೊಟ್ಟಿರ್ಬೋದು, ಮಂತ್ರಶಕ್ತಿ ಬಲ ಉಂಟಲ್ಲ ಅವರ ಹತ್ರ.
ಇಲ್ಲ ಸರ್, ಅವರಿಗೆ ಲೋಕ ಕಲ್ಯಾಣಕ್ಕಾಗಿ ತಪಸ್ಸಿಗಾಗಿ ಹೋಗ್ಲಿಕ್ಕೆ ಉಂಟು.
ಮತ್ತೆ ಎಲ್ಲಾದ್ರೂ ಹೋದ್ರೆ ಇನ್ನು?
ಹಾ, ಮಾಡಿಕೊಟ್ರ ಹಣ ಡಬಲ್ ಡಬಲ್ ಮಾಡ್ತಾರಂತಲ್ಲ, ಮಾಡಿಕೊಡ್ಲಿಲ್ಲ, ನಿಮ್ಮಿಂದ ಆಗ್ಲಿಲ್ಲ. ಇನ್ನೊಂದು ಗುಂಪಿನವರು ಬರ್ಲಿಕ್ಕೆ ಬಾಕಿ ಉಂಟು. ಹಾ, ಬಂದ್ರಲ್ಲ,
ನಮಸ್ತೆ ಸರ್.
ನಿಮ್ಮದಾಯ್ತಾ ಕೆಲಸ?
ನಮ್ಮದಾಯ್ತು ಸರ್.
ನಾವು ಒಬ್ಬರ ಬಳಿ ಹೋಗಿದ್ವಿ, ಅವರು ಅದನ್ನು ಮಾಡಿಕೊಂಡು ಕೊಡ್ಲಿಕ್ಕೆ ಒಪ್ಪಿಕೊಳ್ತಾರೆ.
ಹಾ, ಯಾರು ಯಾರು ಯಾರ ಹತ್ರ ಹೋದದ್ದು ನೀವು?
ಬನ್ನಿ ತೋರಿಸ್ತೀವಿ ಸರ್, ಬನ್ನಿ ನೀವು.
ಬನ್ನಿ ಸರ್.
ಬನ್ನಿರ, ನೀವು ಕೂಡ ಬನ್ನಿರ, ನೋಡಿ ಅವರನ್ನು ನೋಡಿ ಸ್ವಲ್ಪ ಕಲೀರಿ. ಬನ್ನಿರಾ, ಈಚೆ ಬನ್ನಿರಾ. ಸ್ವಾಮಿ ನಮಸ್ತೆ. ಎದ್ದೇಳಿ ಸ್ವಾಮಿ, ನಿಮ್ಮಂತ ದೊಡ್ಡ ಮನುಷ್ಯರ ನಮ್ಮ ಹತ್ರ ಎಂತ ನೀವು ಈಗೆಲ್ಲ ಮಾಡ್ಲಿಕ್ಕೆ? ನೀವು ನಮ್ಮ ಭಾರತದ ಬೆನ್ನೆಲುಬು. ನೀವು ಹೀಗೆ ಕೂತ್ರೆ ಮತ್ತೆ ನಾವು ಯಾವ ಅನ್ನ ಹೇಗೆ ತಿನ್ನುದು? ಸ್ವಾಮಿ, ಇವರು ನಮ್ಮ ಮಕ್ಕಳು ನಿಮ್ಮ ಬಳಿಗೆ ಬಂದಿದ್ರ ಗಂಟು ತಗೊಂಡದ್ದು?
ಹೌದು ಸ್ವಾಮಿ, ನಮ್ಮ ಬಳಿಗೆ ಬಂದಿದ್ರು.
ಹಾ, ಅದು ಅವ್ರನ್ನ ಹೇಳಿದ್ರ ನಮ್ಮ 42 ಪಾಲು ಹೆಚ್ಚು ಮಾಡಿ ಕೊಡ್ಬೇಕು ಅಂತ.
ಹೌದು ಸ್ವಾಮಿ,
ನೀವು ಮಾಡಿಕೊಟ್ರ ಆಗ್ತದ ನಿಮ್ಗೆ?
ನಾವು ಮಾಡಿಕೊಟ್ವಿ.
ಹೇಗೆ ಮಾಡಿದ್ದು ನಿಮ್ಗೆ? ಆಯ್ತಾ ನಿಮ್ಗೆ ನಿಮ್ಮ ಕೈಯಿಂದ?
ಅವರು ನನಗೊಂದು ಗಂಟು ಕೊಟ್ಟರು.
ಹಾ ಹಾ,
ಅದನ್ನು ನಾನು ಬಿಚ್ಚಿ ನೋಡಿದೆ. ಅದರಲ್ಲಿ ಭತ್ತವಿತ್ತು. ಅದನ್ನು ನಾನು ಮುಂದಿನ ಸಲ ಬಿತ್ತಿ ಗದ್ದೆಯನ್ನೆಲ್ಲ ಉತ್ತು ಅದು ಭತ್ತವನ್ನು ಬಿತ್ತಿ ಬೆಳೆದು ಒಳ್ಳೆ ಫಸಲು ಕೊಟ್ಟಿತ್ತು.
ಇನ್ನೊಮ್ಮೆ ಹೇಳಿ, ಸರಿಯಾಗ್ಲಿಲ್ಲ ಅದು, ನಂಗೆ ಅರ್ಥ ಆಗ್ಲಿಲ್ಲ ಸ್ವಲ್ಪ.
ನಾನು ಹಿಂದಿನ ಸಲ ಭತ್ತವನ್ನು ಬಿತ್ತಿ ಒಳ್ಳೆಯದು ಫಸಲು ಕೊಟ್ಟಿತ್ತು ನನಗೆ. ಅದರಲ್ಲಿ ನಾನು ಕೊಯ್ದು ಅದನ್ನು ಒಳಗಿಟ್ಟಿದ್ದೇನೆ. ಒಂದು ನಮಗೆ, ಒಂದು ನಿಮಗೆ.
ಸ್ವಾಮಿ, ತಮ್ಮಿಂದ ದೊಡ್ಡ ಉಪಕಾರ ಆಗಿದೆ. ನೋಡಿರ, ನೋಡಿ ಕಲೀರ, ನೋಡಿ ಕಲೀರಿ ಅವರನ್ನು. ದೊಡ್ಡ ಯಾವ ಕೆಲಸವನ್ನು ಕಷ್ಟಪಟ್ಟು ಮಾಡಿದರೆ ಯಾವುದು ಕೂಡ ಸಾಧ್ಯ.
ತೆಗೆದುಕೊಳ್ಳಿ ಸ್ವಾಮಿ.
ಸಾಧನೆ ಇಂಥದನ್ನೆಲ್ಲ ಮಾಡಿ ತರಬೇಕು ನೀವು. ಖಾಲಿ ಕ್ಲಾಸಲ್ಲಿ ಜಗಳ ಮಾಡಿಕೊಂಡು ಇರುವುದಲ್ಲ ನಿಮ್ಮಾಗೆ. ಇವರನ್ನು ನೋಡಿ ಕಲಿಬೇಕು. ಕಷ್ಟಪಟ್ಟರೆ ಯಾವುದು ಕೂಡ ಸಾಧ್ಯ. ಅಂಗಡಿಯಲ್ಲೆಲ್ಲ ಕೂತ್ಕೊಂಡು ಮಾತಾಡುದಲ್ಲ, ಬೇರೆಯವರ ಕಷ್ಟ ಸುಖ ಎಲ್ಲ ಮಾತಾಡ್ಲಿಕ್ಕೆ ಆಗ್ತದೆ. ನಿಮ್ಮ ಕಷ್ಟ ಸುಖ ನಿಮ್ಗೇನೆ ಗೊತ್ತಿಲ್ಲ. ಅಪ್ಪ ಎಷ್ಟು ಕಷ್ಟ ಬರ್ತಾರೆ, ಅಮ್ಮ ಎಷ್ಟು ಕಷ್ಟ ಬರ್ತಾರೆ ಗೊತ್ತುಂಟಾ ನಿಮ್ಗೆ? ಮಾಡ್ತೀರಾ ಜಗಳನ್ನು ಮಾಡ್ತೀರಾ ನೀವು?
ಇಲ್ಲ ಸರ್,
ಇಲ್ಲ ಸರ್, ತಪ್ಪಾಯ್ತು ಸರ್.
ಆ ಸಾಕು ಸಾಕು, ಎದ್ದೇಳಿ. ಅವರಿಗೆ ಅವರು ದೊಡ್ಡ ಮನುಷ್ಯರು. ಸ್ವಾಮಿ ಧನ್ಯವಾದಗಳು.
ಧನ್ಯವಾದ.
ನಮ್ಮ ಶಾಲೆಯ ಪ್ರಾರಂಭೋತ್ಸವಕ್ಕೆ ತಾವು ಬರಬೇಕು. ನಮ್ಮ ಶಿಷ್ಯರಿಗೆ ಒಂದು ಪಾಠ ಕಲಿಸಕ್ಕೆ ಧನ್ಯವಾದಗಳು ಸ್ವಾಮಿ.
ಧನ್ಯವಾದ.
ತಮಗೊಂದು ಚಿಕ್ಕ ಸನ್ಮಾನ ಕಾರ್ಯಕ್ರಮ ಇಟ್ಟಿದ್ದೇವೆ, ತಾವು ಬರಬೇಕು ಸ್ವಾಮಿ. ಈ ಮುಡಿಯಿಂದಲೇ ನಾವು ಶಾಲೆಯಲ್ಲಿ ಪಾಯಸ ಮಾಡಿ ನಿಮ್ಮ ಎದುರಲ್ಲೇ ಬಡಿಸ್ತೇವೆ ನಾವು. ತಾವು ಬರಬೇಕು ಸ್ವಾಮಿ. ಧನ್ಯವಾದಗಳು.
ಧನ್ಯವಾದ.
Of Praveshotsav, Rashmita of 10th standard is ready to give vote of thanks to all.
In this grand function, I am here in front of you to thank all the participants. First of all, the correspondents of our school, Shri T.G. Rajaram Bhatt sir, is with us, who is presiding over this function. I would like to thank him with great honor. Thank you, sir. Bantwal Taluk Panchayat's former member, Shri Naveen Padalpadi sir, is with us. I thank him for his presence. I also thank principal of our school, Shri Hari sir, with great respect. Our senior teacher, Chandrakumar sir, is with us. I heartily thank him. Our senior teacher, Srinivas sir, is with us. I heartily thank him. Besides, I feel very proud to thank all the teachers, students, parents and all the well-wishers of the school. We are very thankful to the team who covered the program with video shooting and also thanks to the photographer and other media persons. In addition, I thank saxophone artist who gave a splendor to this function. Likewise, thanks to the chende artist and sound system operator.